ಇನ್ನು ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣಕ್ಕೆ ಒಂದು ಮೆಗಾ ಟ್ವಿಸ್ಟ್ ಸಿಕ್ಕಿದೆ. TV9ನಲ್ಲಿ NIA ತನಿಖೆ ಎಕ್ಸ್ಕ್ಲೂಸಿವ್ ಮಾಹಿತಿ ಸಿಕ್ಕಿದೆ. ಆ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ನಾವು ಶೇರ್ ಮಾಡ್ತಾ ಇದ್ದೀವಿ. TV9ಗೆ ಲಭ್ಯವಾಗಿರುವಂತಹ NIA ತನಿಖೆಯ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಇದು. ಶಂಕಿತನ ಜಾಡು ಹಿಡಿದಂತಹ NIAಗೆ ಸ್ಫೋಟಕ ಸುಳಿವು ಸಿಕ್ಕಿದೆ. ತಮಿಳುನಾಡಿನಿಂದ ಬಂದಂತಹ ಒಬ್ಬ ಬಾಂಬ್ ಇಟ್ಟಿದ್ದ ಆ ಶಂಕಿತ ಏನಿದಾನೆ, ಸೊ ಆ ಶಂಕಿತ ತಮಿಳುನಾಡಿನಿಂದ ಬಂದು ಬಾಂಬ್ ಇಟ್ಟು ಪರಾರಿಯಾಗಿದ್ದಾನೆ ಅನ್ನುವಂಥ ಒಂದು ವಿಚಾರ ಗೊತ್ತಾಗಿದೆ. ಸ್ಫೋಟಕ್ಕೂ ಮುನ್ನ 2 ತಿಂಗಳು ಈತ ತಮಿಳುನಾಡಿನಲ್ಲಿ ವಾಸವಾಗಿದ್ದಂತೆ. ಬಾಂಬ್ ಸ್ಫೋಟಿಸಿದವನ ಜೊತೆಗೆ ಮತ್ತೊಬ್ಬ ಶಂಕಿತ ಕೂಡ ಇದ್ದಾನೆ. ಆತ ಕೂಡ ಶಂಕಿತ ಉಗ್ರ ಅಂತ ಹೇಳಿ ಹೇಳಲಾಗ್ತಾ ಇದೆ. NIA ತನಿಖೆಯಲ್ಲಿ ಸ್ಫೋಟಕ ಸತ್ಯ ಬಯಲಾಗಿದೆ. Bengaluru Bomb Blast ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ರಾಮೇಶ್ವರಂ ಕೆಫೆಯಲ್ಲಿ ಏನು ಬಾಂಬ್ ಸ್ಫೋಟ ಆಯಿತು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ NIAಗೆ ಲಭ್ಯವಾಗಿರುವಂತಹ ಒಂದಷ್ಟು ಸ್ಫೋಟಕ ಮಾಹಿತಿ. ಇದರಲ್ಲಿ ಈಗ ತನಿಖೆಯ ಜಾಡನ್ನು ಹಿಡಿದಿರುವಂತಹ NIA ಅಧಿಕಾರಿಗಳು ಒಂದಷ್ಟು ಮಾಹಿತಿ ಹೊರಗೆಡವಿದ್ದಾರೆ. ಶಂಕಿತ ಧರಿಸಿದ್ದಂತಹ ಒಂದು ಟೋಪಿಯ ಮೂಲ ಕೂಡ ಈಗ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಪತ್ತೆಯಾಗಿದೆ. ತಮಿಳುನಾಡಿನ ಮಾಲ್ ಒಂದರಲ್ಲಿ ಈತ ಈ ಕ್ಯಾಪ್ ಅನ್ನ ಖರೀದಿ ಮಾಡಿದ್ದ. ಆ ಕ್ಯಾಪ್ ಖರೀದಿ ವೇಳೆ ಶಂಕಿತನ ಜೊತೆಗೆ ಮತ್ತೊಬ್ಬ ಇದ್ದ ಅನ್ನುವಂಥದ್ರ ಬಗ್ಗೆನೂ ಕೂಡ ಡೀಟೇಲ್ಸ್ ಸಿಕ್ಕಿದೆ. ಖರೀದಿ ವೇಳೆ ಇಬ್ಬರೂ ಕೂಡ ಮುಖ ಚೆಹರೆ CCTVಯಲ್ಲಿ ಸೆರೆಯಾಗಿದೆ. ಆ CCTV ದೃಶ್ಯವನ್ನ ಈಗಾಗಲೇ NIA ತನಿಖಾ ತಂಡ ಕಲೆ ಹಾಕೊಂಡಿದೆ. NIAಗೆ ಆ ಕ್ಯಾಪ್ನಲ್ಲಿ ಇದ್ದಂತಹ ಶಂಕಿತನ ಕೂದಲೇನಿದೆಯಲ್ಲ ಅದು ಕೂಡ ಪತ್ತೆಯಾಗಿದೆ. ಸೊ ಟೋಪಿಯಲ್ಲಿದ್ದಂತಹ ತಲೆ ಕೂದಲಿನ DNA ಟೆಸ್ಟ್ಗೂ ಕೂಡ ಕಳಿಸಿದ್ದಾರೆ. ಈ NIA ತನಿಖೆ ನಡೆಸ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಲಭ್ಯವಾಗಿರುವಂತಹ ಒಂದು ಮಾಹಿತಿ ಇದೆಲ್ಲವೂ ಕೂಡ. ಹಾಗಾದ್ರೆ ಶಂಕಿತರಿಗೂ ತಮಿಳುನಾಡಿಗೂ ಏನ್ ಲಿಂಕ್ ಇದೆ ಹಾಗಾದ್ರೆ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ನಿಮಗೆ NIA ತನಿಖೆಯ ಇಂಚಿಂಚು ಮಾಹಿತಿಯನ್ನ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಅನ್ನ ನಿಮಗೆ ನಾವು ನೀಡ್ತಾ ಇದ್ದೀವಿ. ಅಸಲಿಗೆ ಶಂಕಿತರು ತಮಿಳುನಾಡಿನ ನಿವಾಸಿಗಳಲ್ಲ, ಶಂಕಿತರು ಇಬ್ಬರೂ ಕೂಡ ಕರ್ನಾಟಕದವರು ಅನ್ನುವಂಥ ಒಂದು ಮಾಹಿತಿ ಕೂಡ ಈಗಾಗಲೇ ಪಕ್ಕಾ ಆಗಿದೆ. ಒಬ್ಬ ಮುಸಾವಿರ್ ಅಂತ ಹೇಳಿ, ಇನ್ನೊಬ್ಬ ಹುಸೇನ್ ಶಾಬೀದ್ ಅಂತ ಹೇಳಿ, ಈ ಇಬ್ರು ಬಗ್ಗೆನೂ ಕೂಡ ಡೀಟೇಲ್ಸ್ ಸಿಕ್ಕಿದೆ. ಇವರಿಬ್ಬರೂ ಕೂಡ ಶಿವಮೊಗ್ಗದವರು ಅನ್ನುವಂಥ ಒಂದು ಮಾಹಿತಿ. ಸೊ 2 ತಿಂಗಳು ತಮಿಳುನಾಡಿನ ಲಾಡ್ಜ್ ಒಂದರಲ್ಲಿ ಹೋಗಿ ಇವರು ಇದ್ದಾರೆ. ಅಲ್ಲಿ ಹೋಗಿ 2 ತಿಂಗಳು ಲಾಡ್ಜ್ ಮಾಡ್ಕೊಂಡಿದ್ದು ನಂತರ ಮತ್ತೆ ಬೆಂಗಳೂರಿಗೆ ಬಂದು ಸ್ಫೋಟಕ ಕೃತ್ಯವನ್ನು ನಡೆಸಿದ್ದಾರೆ. CCTVಗಳನ್ನು ಆಧರಿಸಿ ಈ ಜಾಲವನ್ನ NIA ಈಗ ಭೇದಿಸಿದೆ. ಸುಮ್ಮನೆ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ರಾಜಪ್ಪ ಈಗ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾ ಇದ್ದಾರೆ. ರಾಜಪ್ಪ, ಈಗ NIA ನಡೆಸಿರುವಂತಹ ಒಂದು ತನಿಖೆ ಏನಿದೆ ಅದರಲ್ಲಿ ಸಿಕ್ಕಿರುವಂತಹ ಒಂದಷ್ಟು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಅನ್ನ ನಾವು ಮುಂದೆ ಇಡ್ತಾ ಇದ್ವಿ. ಸೊ ಇದ್ರಲ್ಲಿ ನೋಡಿದ್ರೆ ಕರ್ನಾಟಕದವರು ಇವರಿಬ್ರು ಕೂಡ, ಬಟ್ ತಮಿಳುನಾಡಿಗೆ ಹೋಗಿ 2 ತಿಂಗಳಲ್ಲಿದ್ದು ಅದಾದ ನಂತರ ವಾಪಸ್ ಬಂದು ಬೆಂಗಳೂರಲ್ಲಿ ಈ ಕೃತ್ಯವನ್ನ ನಡೆಸ್ತಾರೆ ಅಂತ ಹೇಳಿದ್ರೆ, ಸೊ ಏನಾಗಿ ಈ ರೀತಿಯಾಗಿ ಪ್ಲಾನ್ ಮಾಡಿದ್ದಾರೆ, ಯಾತಕ್ಕೋಸ್ಕರ ಈ ತರ ಒಂದು ಪ್ಲಾನ್ ನಡೆದಿತ್ತು? ಸೊ ಇದ್ರ ಬಗ್ಗೆ ಏನ್ ಡೀಟೇಲ್ಸ್ ಸಿಗ್ತಾ ಇದೆ? ಇಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲೇ 2 ತಿಂಗಳಿದ್ದು ಮತ್ತೆ ವಾಪಸ್ ಬಂದ್ ಮಾಡೋದು ಅಂತ ಹೇಳಿದ್ರೆ, ಸೊ ಏನ್ ಪ್ಲಾನ್ ಆಗಿತ್ತು ಅಂತ ಹೇಳಿ?
Rahman, ಬ್ರೂಕ್ಫೀಲ್ಡ್ನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ NIA ಅಧಿಕಾರಿಗಳು ಎಲ್ಲಾ ಆಯಾಮದಲ್ಲೂ ಕೂಡ ಸದ್ಯಕ್ಕೆ ತನಿಖೆಯನ್ನ ಮಾಡ್ತಿರುವಂಥದ್ದು. ಸದ್ಯಕ್ಕೆ ಈ ರೀತಿಯಾಗಿ ತನಿಖೆ ಮಾಡ್ತಿರುವಂತಹ NIA ಅಧಿಕಾರಿಗಳಿಗೆ ಆರೋಪಿ ಹಾಕೊಂಡಿದ್ದಂತಹ ಟೋಪಿ ಏನಿದೆ ಅದು ವರವಾಗಿ ಪರಿಣಮಿಸಿದೆ ಅನ್ನುವಂಥದ್ದು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತಹ ಮಾಹಿತಿ. ಯಾಕಂತಂದ್ರೆ ಆ ಟೋಪಿಯಲ್ಲಿರುವಂತಹ ಕೂದಲಿನ ಜಾಡನ್ನ ಹಿಡಿದುಕೊಂಡು ಅದರ DNA ಪರೀಕ್ಷೆ ಮೂಲಕವಾಗಿ ಯಾರ ಮೇಲೆ ಅನುಮಾನ ಇರುತ್ತೆ ಅವರ ಕುಟುಂಬಸ್ಥರ DNA ಜೊತೆಗೆ ಮ್ಯಾಚ್ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಸದ್ಯಕ್ಕೆ ಗೊತ್ತಾಗ್ತಿರುವಂತಹ ಸಂಗತಿ. ಹಾಗಾಗಿ ಅದು ಮ್ಯಾಚ್ ಕೂಡ ಆಗಿದೆ ಅನ್ನುವಂಥದ್ದು ಒಂದಿಷ್ಟು ಮೂಲಗಳು ಕೂಡ ಹೇಳ್ತಾ ಇದ್ದಾವೆ. ಇದು ಒಂದು ಕಡೆ ಆದ್ರೆ ಕರ್ನಾಟಕದವರು ತಮಿಳುನಾಡಿಗೆ ಹೋಗಿ ತಮಿಳುನಾಡಲ್ಲಿ ಸುಮಾರು 2 ತಿಂಗಳ ಕಾಲ ಇದ್ರು, ಲಾಡ್ಜ್ ಅಲ್ಲಿ ಇದ್ರು ಅನ್ನುವಂಥದ್ದು ಕೂಡ ಸದ್ಯಕ್ಕೆ ಗೊತ್ತಾಗ್ತಿರುವಂತಹ ಒಂದಿಷ್ಟು ಮಾಹಿತಿಗಳು. ಹಾಗಾದ್ರೆ ಅವರು ತಮಿಳುನಾಡಿಗೆ ಯಾಕೆ ಹೋಗಿದ್ರು, ಅಲ್ಲಿ ಬೇರೆ ಯಾವ್ದಾದ್ರು ಸಂಘಟನೆಯ ಒಂದು ಸಹಾಯವನ್ನ ಪಡೆದುಕೊಂಡು ಒಂದಿಷ್ಟು ಆ ಒಂದು ಬಾಂಬ್ ತಯಾರಿಕೆ ಆಗಿರ್ಬೋದು, ಅದರ ಜೊತೆಗೆ ಈ ರೀತಿಯಾಗಿ ಟ್ರಯಲ್ ಬ್ಲಾಸ್ಟ್ ಮಾಡುವಂತದ್ದಾಗಿರ್ಬೋದು, ಈ ರೀತಿ ಏನಾದ್ರೂ ಕೃತ್ಯವನ್ನ ಅಲ್ಲಿ ಮಾಡಿದ್ರ ಅನ್ನುವಂಥದ್ದು ಸದ್ಯಕ್ಕೆ NIA ಅಧಿಕಾರಿಗಳ ಒಂದು ತನಿಖೆಯನ್ನ ಗೊತ್ತಾಗಬೇಕಾಗತ್ತೆ. ಇದು ಒಂದು ಕಡೆ ಆದ್ರೆ ಆರೋಪಿಗಳು ಯಾರು ಅನ್ನುವಂತಹ ಒಂದಿಷ್ಟು ಎಕ್ಸಾಕ್ಟ್ ಆದಂತಹ ಲೀಡ್ ಸಿಕ್ಕಿದೆ NIA ಅಧಿಕಾರಿಗಳಿಗೆ ತಮಿಳುನಾಡಲ್ಲಿ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಈ ಆರೋಪಿ ಏನಿದ್ದಾನೆ, ಆರೋಪಿಯ ಜೊತೆಗೆ ಮತ್ತೋರ್ವ ಇರೋದು ಕೂಡ ಅಲ್ಲಿ CCTV ದೃಶ್ಯವನ್ನ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಕಾಣಿಸ್ಕೊಂಡಿರುವಂತದ್ದು. ಅಂದ್ರೆ ಆ ಟೋಪಿ ಏನಿದೆ, ಆ ಒಂದು ಟೋಪಿಯನ್ನ ತಮಿಳುನಾಡಿನ ಲಾಡ್ಜ್ ಅಲ್ಲಿ ಇವರು ಉಳ್ಕೊಂಡು ಒಂದು ಮಾಲ್ಗೆ ಹೋಗಿ ಆ ಟೋಪಿಯನ್ನ ಖರೀದಿ ಮಾಡಿದ್ರು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂತದ್ದು. ಅಂದ್ರೆ ಆ ಟೋಪಿ ಇವರೇ ಖರೀದಿ ಮಾಡಿದ್ದು ಹೇಗೆ ಅನ್ನುವಂಥದ್ದು ಗೊತ್ತಾಗೋದಾದ್ರೆ ಇದು ಒಂದು ರೀತಿಯಾಗಿ ಪ್ರೀಮಿಯಂ ಬೆಲೆಯ ಟೋಪಿ ಆಗಿರುತ್ತೆ. ಆ ಒಂದು ಟೋಪಿಯನ್ನ ಸುಮಾರು 400 ಜನ ಖರೀದಿ ಮಾಡಿದ್ರು. ಹಾಗಾಗಿ ಅದನ್ನ ಆಲ್ಟರ್ ಮಾಡ್ಕೊಂಡು ಹೋದಂತ ಸಂದರ್ಭದಲ್ಲಿ ರಾಮೇಶ್ವರಂನಲ್ಲಿ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದಂತ ಆರೋಪಿ ಧರಿಸಿದಂತಹ ಟೋಪಿ ಏನಿದೆ ಅದು ಎಕ್ಸಾಕ್ಟ್ ಆಗಿ ಮ್ಯಾಚ್ ಆಗಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಎಕ್ಸಾಕ್ಟ್ ಆಗಿ ತಮಿಳುನಾಡಲ್ಲಿ ಒಂದಿಷ್ಟು 2 ತಿಂಗಳ ಕಾಲ ಉಳ್ಕೊಂಡು ಅದಾದ ನಂತರದಲ್ಲಿ ಬೆಂಗಳೂರಲ್ಲಿ ಬಾಂಬ್ ಅನ್ನ ಬ್ಲಾಸ್ಟ್ ಮಾಡಿ, ಅದಾದ ನಂತರದಲ್ಲಿ ಕರ್ನಾಟಕದಾದ್ಯಂತ ಸುತ್ತಾಡಿ ಆಂಧ್ರ ಪ್ರದೇಶ ಹಾಗೇನೆ ಬೇರೆ ಬೇರೆ ರಾಜ್ಯಗಳಲ್ಲಿ ಸುತ್ತಾಟವನ್ನ ಈ ಬಾಂಬ್ ನಡೆಸ್ತಾ ಇದ್ದಾನೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ.
Okay
ಹಾಗಾಗಿ ಇವರು ಈ ಎಲ್ಲಾ ಭಾಗದಲ್ಲಿ ಯಾವ ರೀತಿಯಾಗಿ ಪ್ಲಾನ್ ಅನ್ನು ಮಾಡ್ಕೊಂಡಿದ್ರು ಅನ್ನುವಂಥದ್ದು ಅವರ ಆರೋಪಿಗಳ ಬಂಧನದ ಬಳಿಕ ತಿಳಿಯುತ್ತೆ. ರಹಮಾನ್.
okay, thank you Rachappa.